ದೇಶದ ಸಂವಿಧಾನವನ್ನೇ ಬದಲಾಯಿಸಲಿಕ್ಕೆ ಬಂದಿದ್ದೀವಿ ಎಂದಿದ್ದಂತಹ ananth kumar hegde ಅವರನ್ನ ಅವರ ಪಕ್ಷ ಬದಲಾಯಿಸಿಬಿಟ್ಟಿದೆ. ಉತ್ತರ ಕನ್ನಡದ loksabha ಕ್ಷೇತ್ರದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಇದಾದ ಬಳಿಕ ananth kumar hegde ಅವರು ತಾಯಿ ನೆಲದ ಸೇವೆಯಲ್ಲಿ ಒಂದು ಕೈ ಮುಗಿದು ಒಂದು ದೊಡ್ಡ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಆತ್ಮೀಯ ಬಂಧುಗಳೇ, ಈ ಭೂಮಿಯಲ್ಲಿ ನನ್ನ ಲೌಕಿಕ ಬದುಕಿನಿಂದಾಚೆಗೆ ಒಂದು ಭವ್ಯವಾದ ಬದುಕಿದೆ ಎಂದೆನಿಸಿತ್ತು. ಅಂತಹ ಬದುಕನ್ನು ನೋಡುವ ತಹತಹ ಇತ್ತು, ತಳಮಳವೂ ಇತ್ತು. ಸೋಲು ಗೆಲುವಿನ ಆತಂಕದಿಂದಾಚೆ ಜೀವನವನ್ನ ನಿತ್ಯ ಸತ್ಯವಾಗಿಸುವ ಮತ್ತು ಎಂದೂ ನಿಲ್ಲದ ಪ್ರವಾಹವಾಗಿಸುವ ಚೈತನ್ಯದ ಪೂಜೆಯನ್ನಾಗಿಸುವ ಹಂಬಲ ಕಾಡುತ್ತಿತ್ತು. ಆದರೆ ಆರಂಭ ಎಲ್ಲಿಂದ ತಿಳಿದಿರಲಿಲ್ಲ. ಜ್ಞಾನಿಗಳು, ಹಣವಂತರು, ಅಧಿಕಾರ ಇದ್ದವರು ಅವರದ್ದೇ ಆದ ರೀತಿಯಲ್ಲಿ ಪೂಜೆ ಮಾಡುತ್ತಾರೆ. ಆದರೆ ಅಂತಹ ಯಾವುದೇ ಉಪಾಧಿಗಳಿಲ್ಲದ ನಾನು ಈ ಪೂಜೆಯನ್ನ ಎಲ್ಲಿಂದ ಹೇಗೆ ಆರಂಭಿಸಲಿ ಎಂದು ಗೊತ್ತಿರಲಿಲ್ಲ. ಈ ಮಧ್ಯದಲ್ಲಿ ಆರಂಭಗೊಂಡಿದ್ದು ಜನತಾ ಜನಾರ್ದನ ಆರಾಧನೆ. ಸರಿಸುಮಾರು 30 ವರ್ಷಗಳ ತಮ್ಮೆಲ್ಲರ ಅಪೂರ್ವ ಒಡನಾಟ, ತಾವುಗಳು ತೋರಿದ ಸ್ನೇಹ, ಪ್ರೀತಿ, ವಾತ್ಸಲ್ಯ ನಿಜಕ್ಕೂ ಭಾಷೆಗೆ ನಿಲುಕದ್ದು, ಅದು ಅದಮ್ಯ. ಯಾವುದೇ ಪೂಜೆ ಆರಾಧನೆ ಅದು ಎಂದಿಗೂ ಮುಗಿಯದ ಅನಂತ ಕಾಯಕ. ಈ ತಾಯ್ನೆಲದ ಪೂಜೆಯಲ್ಲಿ, ಆಕೆಯ ಸೇವೆಯಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುವ ಸೌಭಾಗ್ಯ ಈ ಜನ್ಮದಲ್ಲಿ ಭಗವಂತ ಕರುಣಿಸಿದ್ದಕ್ಕೆ ಈ ಕಣ್ಣಿಗೆ ಕಾಣದ ಆ ಅಕ್ಷಯ ಪಾದ ಪದ್ಮಗಳಿಗೆ ನನ್ನ ಅನಂತ ನಮನಗಳನ್ನು ಸಲ್ಲಿಸುತ್ತೇನೆ. ಕಳೆದ 3 ದಶಕಗಳಿಂದ ಹಿಂದವೀ ಹಿತದಲ್ಲಿ ಸೇವೆ ಸಲ್ಲಿಸುವ ಅಪೂರ್ವ ಸಯೋಗ್ಯ ಈ ಬದುಕಿನಲ್ಲಿ ನನಗೊಂದು ಗುರುತು ನೀಡಿದೆ. ನಿಜಕ್ಕೂ ಅಷ್ಟೇ ಸಾಕು. ಈ ಸಮಾಜ ದೇವತೆಯ ಪದತಲದಲ್ಲಿ ಹೂವಾಗುವ ಸೌಭಾಗ್ಯ ಅದೆಷ್ಟು ಜನರಿಗೆ ತಾನೇ ಸಿಕ್ಕಿತು. ಹೆತ್ತ ತಾಯೊಡಲಿಗೆ ಬದುಕು ಕೊಟ್ಟ, ಈ ಮಣ್ಣಿಗೆ ಗುರುತು ಕೊಟ್ಟ ನನ್ನ ಜನಕ್ಕೆ, ಸೇವೆಯ ಸೌಭಾಗ್ಯವನ್ನು ಒದಗಿಸಿಕೊಟ್ಟ ಕ್ಷೇತ್ರದ ಜನಮನಕ್ಕೆ ಮತ್ತೊಮ್ಮೆ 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 ಸಾಷ್ಟಾಂಗ ವೆರಗುತ್ತೇನೆ. ತಮ್ಮೆಲ್ಲರ ನೆನಪಿನಲ್ಲಿ ಹೃದಯಾಳದ ಕೃತಜ್ಞತೆಯೊಂದಿಗೆ ananth kumar hegde ಅಂತ ಮತ್ತೊಮ್ಮೆ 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 ಅಂತ 3 ಸಲ ಬರೆದಿದ್ದಾರೆ, 3 ಸಲ. ಸೊ ಇದು ananth kumar hegde ಅವರ ಪೋಸ್ಟು. BJP ಬಗ್ಗೆ ಒಂದು ಅಂಶದ ಉಲ್ಲೇಖ ಇಲ್ಲ. narendra modi ವಿಶ್ವಗುರು ವಿಶ್ವನಾಯಕ narendra modi ಅವರ ಬಗ್ಗೆ ಒಂದೇ ಒಂದು ಅಕ್ಷರದ ಉಲ್ಲೇಖ ಅಲ್ಲ, ಒಂದು ಅಕ್ಷರ. So message is very clear. ಅಸಮಾಧಾನಗೊಂಡಿದ್ದಾರೆ ananth kumar hegde ಅವರು. ಮೋದಿಯವರ ಬಗ್ಗೆ ಬರೆದಿಲ್ಲ. ಈಗ ಬೇರೆ BJPಯ ಸಂಸದರು ಯಾರೆಲ್ಲ ಟಿಕೆಟ್ ಅನ್ನ ಕೈ ತಪ್ಪಿಸಿಕೊಂಡರು ಅವರೆಲ್ಲ ಬರಿಬೇಕಾದ್ರೆ JP Nadda ಅವರಿಗೆ ಧನ್ಯವಾದಗಳು, ಅಮಿತ್ ಶಾ ಅವರಿಗೆ ಧನ್ಯವಾದಗಳು, narendra modi ಅವರಿಗೆ ಧನ್ಯವಾದಗಳು, ಈ ತರ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ, ಹೆಸರನ್ನ ತೆಗೆದು ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿ ನಿಮಗೆ ನಾವು ಚಿರಋಣಿಗಳಾಗಿದ್ದೇವೆ ಅಂತೇಳಿ ತಮ್ಮ ಧನ್ಯತಾಭಾವವನ್ನ, ತಮ್ಮ ವಿಧೇಯತೆಯನ್ನ ಮೆರೆದಿದ್ದಾರೆ. ಬಟ್ ananth kumar hegde modi ಅವರ ಬಗ್ಗೆ ಒಂದೇ ಒಂದು ಅಕ್ಷರವನ್ನು ಕೂಡ ಬರ್ದಿಲ್ಲ, ಒಂದು ಅಕ್ಷರವನ್ನು ಕೂಡ ಬರ್ದಿಲ್ಲ. ವಿಚಿತ್ರ, ವಿಶ್ವನಾಯಕನನ್ನ ನೆನೆಯದ ಮಟ್ಟಿಗೆ ananth kumar hegde ಅವರಿಗೆ ಸಿಟ್ಟು ಬಂದಿದ್ದು ವಿಷಯ ಇಷ್ಟೇ, ಡಂಪ್. ananth kumar hegde ಅವರು ಹೇಳಿದ್ದಾರೆ, ಸೇವೆಗೆ ಪೂಜೆ ಅವಕಾಶ ಸಿಕ್ತು, ಸೌಭಾಗ್ಯ, ಬಟ್ ಉತ್ತರ ಕನ್ನಡ ಅಭಿವೃದ್ಧಿ ಅಂತೂ ಆಗಿಲ್ಲ, ಪ್ರಯೋಜನ ಏನಿಲ್ಲ, ಬರೀ ಭಾಷಣಗಳು, ಬೊಗಳೆ ಭಾಷಣಗಳು, ಪ್ರಚೋದನಕಾರಿ ಭಾಷಣಗಳಿಂದಷ್ಟೇ ನೆನಪಾಗುವಂತಹ ananth kumar hegde ಆ ಕಾರಣಕ್ಕೋಸ್ಕರವೇ ತಮ್ಮ ಚುನಾವಣಾ ರಾಜಕೀಯ ಜೀವನವನ್ನ ಸಮಾಪ್ತಿ ಮಾಡ್ಕೊಳ್ತಾ ಇರುವಂಥದ್ದು ಇದೆಯಲ್ಲ, ಅದು ತೀರಾ ವಿಚಿತ್ರ. ಇಷ್ಟೊತ್ತಿಗೆ ಸ್ವಲ್ಪ ರಾಜಕೀಯ ಪ್ರಬುದ್ಧತೆ, ಆ ಮುಖಾಂತರ ತನ್ನ ಜನಸೇವೆಗಳ ಮುಖಾಂತರ ananth kumar hegde ಜನಮಾನಸದಲ್ಲಿ ಪ್ರಚಲಿತದಲ್ಲಿ ಇರಬೇಕಿತ್ತು ಈ ಚುನಾವಣಾ ಶಾಕ್ ಸಿಗುವಂತಹ ಸಂದರ್ಭದಲ್ಲಿ. ಬಟ್ ananth kumar hegde ಬರೀ ಭಾಷಣ, ವಿವಾದ, ಬೇಡವಾದಂತಹ ಮಾತುಗಳು, ಅನಗತ್ಯ ಮಾತುಗಳು, ತಲೆಹರಟೆಯ ಮಾತುಗಳಿಂದಲೇ ಫೇಮಸ್ ಆದಂಥವ್ರು, ಅದಕ್ಕಷ್ಟೇ ನೆನಪಾಗ್ತಾರೆ. ಸೊ BJP ತಗೊಂಡೋಗಿ ಕಸದ ಬುಟ್ಟಿಗೆ ಎಸೆದು ಬಿಸಾಕ್ಬಿಟ್ಟಿದೆ, ಸಾಕು ನಿನ್ನ ಸೇವೆ ಮಾಡಿದಷ್ಟರಲ್ಲೇ ಇದೆ ಅಂಥೇಳಿ. ಯಾರು ಯಾವ ಕೆಲಸವನ್ನು ಮಾಡಿದ್ರು ಅದು ಅವರಿಗೆ ರಿಟರ್ನ್ ಬಂದಿದ್ದಷ್ಟೇ, ಜಸ್ಟ್ ಡಂಪ್ಡ್.